ನಮಸ್ತೆ ಫ್ರೆಂಡ್ಸ್, ನಾನು ನಮ್ಮ ತೋಟದಲ್ಲಿ ದನಗಳಿಗೆ ಕಣಿಕೆ ಹಿರಿದು ಹಾಕ್ತಾಯಿದ್ದೆ. ಇದನ್ನು ನಾವು ಉತ್ತರ ಕರ್ನಾಟಕದವರು ಜೋಳದ ಕಣಿಕೆ ಅಂತೀವಿ. ಇದನ್ನು ಕಟ್ ಮಾಡಿ ನಾವು ದನಗಳಿಗೆ ಹಾಕ್ತೀವಿ. ಇದನ್ನ ಹಿರಿಬೇಕಾದ್ರೆ ನನಗೊಂದು ಇಂಟ್ರೆಸ್ಟಿಂಗ್ ಒಂದು ವಿಚಾರ ಇದೆ ಇಲ್ಲಿ, ನಿಮ್ಗೆಲ್ರಿಗೂ ಹಂಚಬೇಕು ಅಂತ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈ ಸೌತ್ ಕರ್ನಾಟಕದಲ್ಲಿ ಅಡಿಕೆ, ತೆಂಗು, ಬಾಳೆ, ಗುಂಪು ಬಾಳೆ ಈ ರೀತಿ ತೋಟಗಾರಿಕೆ ಬೆಳೆ ಮಾಡೋರು Mulching ಮಾಡಿರ್ತಾರೆ. ಸಾವಯವ ಕೃಷಿ, ಆಮೇಲೆ ನೈಸರ್ಗಿಕ ಕೃಷಿ, ಸುಭಾಷ್ ಪಾಳೇಕರ್ ಅವ್ರದ್ದು ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗು, ಈ ಯಾರಪ್ಪ ಪಾಸಿಟಿವ್ ತಮ್ಮಯ್ಯ ಅವರು, ಬನ್ನೂರು ಕೃಷ್ಣಪ್ಪ ಅವರು, ಆಮೇಲೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇಂಡಿ ಭಾಗದಲ್ಲಿ ರಾಜೇಶ್ ನಿಂಬ್ರಿಗೆ ಅವರು, ಅವರು ಅವ್ರದ್ದೊಂದು ಸೀಕ್ರೆಟ್ ಅಂದರೆ ಅವ್ರ ತೋಟದಲ್ಲಿ ಬೆಳೆ ಚೆನ್ನಾಗಿರೋಕ್ಕೆ ಕಾರಣ ಏನು ಅಂದರೆ ಇದು ನೋಡಿ, ಇದು ಇದು ಬೇರೆ ಏನೂ ಅಲ್ಲ, ಇದೇ ಕಣ್ಕೆ, ಇದೇ ಈ ಥರ ಆಗಿದೆ. ಇಲ್ಲಿ ನೋಡಿ ಎಷ್ಟು ಸಾಫ್ಟು. ಮ ಇಲ್ಲಿ ನಾವೇನು ನೀರು ಬಿಟ್ಟಿಲ್ಲ, ಏನಿಲ್ಲ. ಮಳೆ ಹೋಗಿ ಸುಮಾರೊಂದು ಎರಡು ತಿಂಗಳಾಯಿತು, ಆದರೂ ಹಸಿ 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 ಆಗಿದೆ. ಆಮೇಲೆ ತುಂಬ ಸಾಫ್ಟಾಗಿದೆ, ಹಸಿಯಾಗಿದೆ. ಕೈಗೆ ನೋಡಿ, ಕೈಗೆ ನೀರು ಅಂಟ್ಕೊತ ಇಲ್ಲ, ತುಂಬ ಸಾಫ್ಟಾಗಿದೆ. ಇದು ಎರೆಹುಳುಗಳು ತಿಂದು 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 ಅರ್ಧಂಬರ್ಧ ತಿಂದಿದ್ದಾವೆ, ಇನ್ನೂ ತಿಂತವೆ. ಆಮೇಲೆ ಗೆದ್ದಲಿದ್ದಾವೆ, ಸುಮಾರು ಥರದ ಹುಳುಗಳಿದ್ದಾವೆ ಇಲ್ಲಿ. ಈ ಥರ ನಮ್ಮ ಉತ್ತರ ಕರ್ನಾಟಕದವರು ಜಮೀನು ತುಂಬ ಈ ಥರ ಕಬ್ಬು ಬೆಳೆಯೋರು, ಈ ಥರ ಅವರು ಕಬ್ಬಿನ ಸೋಗೆ, ಕಬ್ಬಿನ ರೌದಿ ಏನಂತೀರಲ್ಲ, ಅದನ್ನು ಸುಡದೆ ಇದೇ ರೀತಿ Mulching ಆಗಕ್ಕೆ ಬಿಟ್ಟರೆ ಇದೇ ಥರ ಗೊಬ್ಬರ ಆಗುತ್ತೆ. ತುಂಬ ಉತ್ಕೃಷ್ಟವಾದ ಗೊಬ್ಬರ ಇದು. ಇದಕ್ಕೆ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಮಳೆ ಹೋಗಿ ಎರಡು ತಿಂಗಳಾದರೂ ಎಷ್ಟು ಹಸಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಏನಾದರೂ ಏನು ಹೇಳಬೇಕು ಅಂದರೆ, ಇಲ್ಲಿ ಸುಮಾರು ಹುಳುಗಳು, ಸುಮಾರು ಜೀವಿಗಳು, ಸೂಕ್ಷ್ಮಾಣು ಜೀವಿಗಳಿದ್ದಾವೆ, ಯಾವುದ್ಯಾವುದೋ ಗೊತ್ತಿಲ್ಲದೆ ಇರೋ ಕೀಟಗಳಿದ್ದಾವೆ. ಅವೇನು ನಮಗೇನು ತೊಂದರೆ ಮಾಡಲ್ಲ. ನಿಮಗೆ ಕಂಡ್ರೆ ನೋಡ್ಕೊಳ್ರಿ, ತುಂಬ ಸುಮಾರಿದ್ದಾವೆ, ಸುಮಾರಿದ್ದಾವೆ. ಅವು ಏನು ನಮ್ಗೆ ತೊಂದರೆ ಮಾಡಲ್ಲ. ಇಡೀ ಜಮೀನು ತುಂಬ ಇದೇ ರೀತಿ ಮಣ್ಣು, ಇದೇ ರೀತಿ ನೀವು Mulching ಮಾಡ್ಕೊಂಬಿಟ್ರೆ, ಅಂದರೆ ಇಡೀ ಜಮೀನೇ ನಾವು ತಿಪ್ಪೆ ಥರ ಮಾಡ್ಕೊಂಬಿಟ್ರೆ ಹೇ ನಮ್ಮದು ಇಳುವರಿ ಚೆನ್ನಾಗಾಗುತ್ತೆ, ನಮ್ದು ಖರ್ಚು ಕಡಿಮೆ ಆಗುತ್ತೆ.
ಇನ್ನೂ ಏನು ಬೇಕೋ ನಮಗೆ ಎಲ್ಲ ರೀತಿ ಅನುಕೂಲ ಆಗುತ್ತೆ. ಆಮೇಲೆ ಕಳೆ ನಿರ್ವಹಣೆ ಆಗುತ್ತೆ, ಕಳೆ ತೆಗಿಯೋ ಅವಶ್ಯಕತೆ ಬರಲ್ಲ. ಕಳೆನ ಅಲ್ಲೇ Mulching ಮಾಡಿಬಿಟ್ರೆ ಅದು ಒಳ್ಳೆಯದೇ. ನೋಡಿರಿ, ಯೂಸ್ ಮಾಡಿಕೊಡ್ರಿ ಈ ಐಡಿಯಾ. ಇದನ್ನು ಬೇಕಾದರೆ ಯಾವುದಾದ್ರೂ ಹೊಸ್ದಾಗಿ ತೆಂಗಿನ ಮರ ಏನಾದರೂ ಹಾಕಿದರೆ ಅಲ್ಲಿಗೆ ಗೊಬ್ಬರ ಆಗಿ ಯೂಸ್ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಇದೇನಪ್ಪ ಇಷ್ಟೇ ಇದೆ, ಎಷ್ಟು ಗಿಡಕ್ಕೆ ಹಾಕ್ಬೋದು ಅಂತ ಅನ್ನಿಸ್ಬೋದು. ಒಂದು ಗಿಡಕ್ಕೆ ಹಾಕ್ಬೋದು, ಒಂದು ಒಂದು ತೆಂಗಿನ ಗಿಡಕ್ಕೆ ಹಾಕ್ಬೋದು. ಈಗ ತಾನೇ ಹಚ್ಚಿರೋ ತೆಂಗಿನ ಗಿಡಕ್ಕೆ ಅಥವಾ ಮಾವಿನ ಮರಕ್ಕೆ, ಮಾವಿನ ಗಿಡಕ್ಕೆ. ನೋಡಿ, ಈ ಥರ ಆದಮೇಲೆ ಎರೆಹುಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋದು. ಅದಕ್ಕೆ ಒಂಥರ ಏನು ಹೇಳ್ತಾರೆ, ಅನ್ನ ಅನ್ನ ಬೇಯಿಸಿದ ಮೇಲೆ ಹೆಂಗಿರುತ್ತೆ, ಅಕ್ಕಿ ಬೇಯಿಸಿದ ಮೇಲೆ ಅನ್ನ ಆಗುತ್ತಲ್ವ, ಆ ಥರ ಆಗಿದೆ, ಸಾಫ್ಟಾಗಿದೆ. ಅದನ್ನ ಎರೆಹುಳುಗಳಿಗೆ ತಿನ್ನೋಕ್ಕೆ ಈಸಿ ಆಗುತ್ತೆ. ಇದನ್ನ ನಮ್ಮ ಉತ್ತರ ಕರ್ನಾಟಕದವ್ರು ಕ್ವಶನ್ ಕೇಳ್ಬೋದು, ಇದನ್ನ ಜಮೀನು ತುಂಬ ಹೆಂಗಪ್ಪ ಮಾಡೋದು, ಇದು ಏನೋ ನಿಮ್ಗೆ ಇಷ್ಟೇ ಕ್ವಾಂಟಿಟಿ ಸಿಕ್ತು, ನಮ್ಮದು ಜಮೀನು ಐದು ಎಕರೆ ಇದೆ, ಹತ್ತು ಎಕರೆ ಇದೆ, ಐವತ್ತು ಎಕರೆ ಇದೆ, ಹೆಂಗಪ್ಪ ಮಾಡೋದು ಅಂತ ಅನಿಸ್ಬೋದು. ಅಂಥವರೆಲ್ಲ ನೀವು ಬೆಸ್ಟು ಅಂದರೆ ಒಂದೇ ಸಲ ಮಾಡ್ತೀನಿ ಅಂದರೆ ಹಸಿರಲ್ಲೇ ಗೊಬ್ಬರ ಮಾಡ್ಕೋಬೋದು. ಇಲ್ಲ ಆಗಲ್ಲಪ್ಪ ಅಂತಂದವರು ಪ್ರತಿ ವರ್ಷ ನೀವೇನು ಬೆಳಿತೀರೋ ಅದೇ ಬೆಳೆನ ಕಟ್ಟು ಮಾಡಿ ಅಲ್ಲೇ Mulching ಮಾಡಿ, ಅಂದರೆ ರೂಟರ್ ಹೊಡೀರಿ. ಒಂದು ಐದರಿಂದ ಆರು ವರ್ಷಕ್ಕೆ ನಿಮಗೆ ಡಿಫ್ರೆನ್ಸ್ ಕಾಣುತ್ತೆ, ಒಂದು ಮೂರೇ ವರ್ಷಕ್ಕೆ ಡಿಫ್ರೆನ್ಸ್ ಕಾಣುತ್ತೆ. ನಿಮ್ಮ ಭೂಮಿ ಭೂಮಿಲಿ ತೇವಾಂಶ ಜಾಸ್ತಿ ಆಗುತ್ತೆ, ನೀರು ನೀರು ಹಿಡಿದಿಟ್ಕೊಳ್ಳೋ ಕೆಪಾಸಿಟಿ ಜಾಸ್ತಿ ಆಗುತ್ತೆ ಜಮೀನಿಗೆ. ನೋಡಿ, ಪ್ರಯೋಗ ಮಾಡಿ ನೋಡಿ. ಬೇರೆಯವ್ರಿಗೆ ಹೇಳ್ತೀರಾ ನೀವು ಮಾಡಲ್ಲ ಅಂತ ಯಾರಾದರೂ ಕ್ವಶನ್ ಮಾಡೋರಿದ್ದರೆ ಅಂಥವ್ರಿಗೆ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ಬೆಳೆದಿರೋ ಎಲ್ಲ ಕಸನೂ ನಾವು ರೂಟ್ ಹೊಡೆದಿದ್ದೀವಿ, ನಾವು ಸುಟ್ಟಿಲ್ಲ. Thank you friends. ಯಾರಾದರೂ ಇದ್ದರೆ ಟ್ರೈ ಮಾಡಿ, ಹಸಿರೆಲೆ ಗೊಬ್ಬರ ಮಾಡಿರಿ. ಪ್ರತಿ ವರ್ಷ ನೀವು ಬೆಳೆ ಬೆಳೆಯನ್ನು ಬೆಳೆದಾದಮೇಲೆ ಹಾರ್ವೆಸ್ಟಿಂಗ್ ಎಲ್ಲ ಆದಮೇಲೆ ಅದನ್ನ ಹಾರ್ವೆಸ್ಟಿಂಗ್ ಎಲ್ಲ ಆದಮೇಲೆ ಅದನ್ನ ಕಟ್ ಮಾಡಿ ಅಲ್ಲೇ ಮಲ್ಚ್ ಮಾಡಿ ರೂಟ್ರ್ ಹೊಡೀರಿ. ಪ್ರತಿ ವರ್ಷ ನಿಮಗೆ ಗಣನೀಯವಾಗಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋ ಐಡಿಯಾ. Thank you.